ಕನ್ನಡಿಗರ ಮೆಚ್ಚಿನ ಗಾಯಕರ ಪೈಕಿ sonu nigam ಕೂಡ ಒಬ್ಬರಾಗಿದ್ರು. ಆಗಿದ್ರು ಯಾಕೆಂದ್ರೆ ಇರ್ಲಾರ್ದವ್ನು ಇರುವೆ ಬಿಟ್ಕೊಂಡ ಅನ್ನೋ ರೀತಿಯಲ್ಲಿ ಕನ್ನಡಿಗರ ಭಾವನೆಗೆ ಧಕ್ಕೆ ಬರೋ ರೀತಿಯಲ್ಲಿ ಮಾತನಾಡಿ sonu nigam ಅವರು ಕನ್ನಡಿಗರ ಆಕ್ರೋಶಕ್ಕೆ ಕಾರಣವಾದ್ರು. ಯಾವ ಮಟ್ಟಿಗೆ ಅಂದ್ರೆ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ಮಾಡಿ ಕನ್ನಡದ ಚಲನಚಿತ್ರೋದ್ಯಮದ ಮೇಲೆ ಒತ್ತಡ ತಂದು sonu nigam ಬೇಷರತ್ ಕ್ಷಮೆ ಯಾಚಿಸೋವರೆಗೂ ಕನ್ನಡ ಚಿತ್ರೋದ್ಯಮ sonu nigam ಅವರನ್ನ ಬ್ಯಾನ್ ಮಾಡಬೇಕು ಅನ್ನೋ ಹಂತಕ್ಕೆ ಇವತ್ತು ಪ್ರತಿಭಟನೆಗಳು ನಡೆಯಿತು. ಫಿಲಂ ಚೇಂಬರ್ನಲ್ಲೂ ಕೂಡ ಸುದೀರ್ಘವಾದ ಚರ್ಚೆ ಬಳಿಕ sonu nigam ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ತೀರ್ಮಾನಕ್ಕೆ ಬರಲಾಯಿತು. ಬೇಷರತ್ ಕ್ಷಮೆ ಕೇಳುವವರೆಗೂ sonu nigam ಅವರ ಯಾವುದೇ ಹಾಡುಗಳನ್ನ ಕನ್ನಡದ ಫಿಲ್ಮ್ಗಳಲ್ಲಿ ಬಳಸೋದಿಲ್ಲ, ಹಾಗೆ ಯಾವುದೇ ಖಾಸಗಿ ಕಾರ್ಯಕ್ರಮಕ್ಕೂ ಕೂಡ sonu nigam ಅವರನ್ನ ಕರೆಸೋ ಹಾಗಿಲ್ಲ ಅನ್ನೋ ತೀರ್ಮಾನ. ಇಷ್ಟೆಲ್ಲ ಆಗ್ತಿದ್ರು ಕೂಡ ಒಂದ್ ಕಡೆ ಯಾವ ಜನ sonu nigam ಅವರ ಬಾಯಲ್ಲಿ ಕನ್ನಡದ ಹಾಡು ಕೇಳಬೇಕು ಅಂತ ಹೇಳಿ ಹುಚ್ಚಿದ್ದು ಕುಣಿತಿದ್ರು, ಅದೇ ಜನ ಇವತ್ತು sonu nigam ಅವರನ್ನ ಬಾಯಿ ತುಂಬಾ ಬೈತಿರೋ ಪರಿಸ್ಥಿತಿ, ಚಿತ್ರೋದ್ಯಮ ಅವರನ್ನ ಬ್ಯಾನ್ ಮಾಡಬೇಕು ಅನ್ನೋ ಪರಿಸ್ಥಿತಿ. ಹೀಗಿದ್ರೂ ಕೂಡ ಯಾಕೋ ಏನೋ sonu nigam ಅವರ ಟೋನ್ ಬದಲಾದಂತೆ ಕಾಣ್ತಾ ಇಲ್ಲ. ಇವತ್ತು ಅವರ ಸೋಷಿಯಲ್ ಮೀಡಿಯಾದಲ್ಲಿ ಸುದೀರ್ಘವಾದ ಪೋಸ್ಟ್ ಒಂದನ್ನ ಹಾಕೊಂಡಿದ್ದಾರೆ. ಆದ್ರೆ ಈ ಪೋಸ್ಟ್ನಲ್ಲೂ ಕೂಡ ಮತ್ತದೇ ದರ್ಪ. ಮೂರನೇ ಬಾರಿ ಕೂಡ ತಮ್ಮ ಚಾಳಿಯನ್ನ ಬಿಟ್ಟಿಲ್ಲ sonu nigam. ಕನ್ನಡ ಚಿತ್ರರಂಗದ ಈ ಬ್ಯಾನ್ ನಿರ್ಧಾರಕ್ಕೂ don't care ಅನ್ನೋ ರೀತಿಯಲ್ಲೇ ಬರೆದುಕೊಂಡಿದ್ದಾರೆ. ಬ್ಯಾನ್ ಹಾಗೆ ನಿಷೇಧ ಈ ನಿರ್ಧಾರವನ್ನ ಸ್ವಾಗತಿಸ್ತೇನೆ ಅಂತ ಬರೆದು ದಾರ್ಷ್ಟ್ಯ ಪ್ರದರ್ಶಿಸಿದ್ದಾರೆ. ಅಲ್ಲಿಗೆ ಮತ್ತದೇ ಮುಂದುವಾದಕ್ಕಿಳಿದಿದ್ದಾರೆ ಗಾಯಕ sonu nigam. ಜಾಲತಾಣದಲ್ಲಿ ಮತ್ತೆ sonu nigam ವಿರುದ್ಧ ಇದೀಗ ಪೋಸ್ಟ್ಗಳ ಮಹಾಪರ್ವವೇ ಪ್ರಾರಂಭವಾಗಿದೆ. ಇಷ್ಟೆಲ್ಲ ನಡೀತಿದ್ರು ಕರ್ನಾಟಕದ ಬಗ್ಗೆ ಪ್ರೀತಿ ಅಂತ ಹೇಳೋದನ್ನ ಮರ್ತಿಲ್ಲ sonu nigam ಅವರು. ಕನ್ನಡ ಹಾಡಿನ ಬಗ್ಗೆ ಗೌರವ ಇದೆ ಅಂತ ಹೇಳಿದ್ದಾರೆ. ಸರಿ ತಪ್ಪಿನ ಲೆಕ್ಕಾಚಾರ ಇದೀಗ ಕನ್ನಡಿಗರ ಹೆಗಲ ಮೇಲಿದೆ. ತಪ್ಪು ಒಪ್ಪಿಕೊಳ್ಳೋಕೆ ಸಿದ್ಧರಾಗಿಲ್ಲ ಅನ್ನೋದಂತೂ ಸ್ಪಷ್ಟವಾಗ್ತಾ ಇದೆ. ಆದ್ರೆ ಕನ್ನಡದ ಮೇಲೆ ಪ್ರೀತಿ ಅನ್ನೋ ಮಾತು ಕೂಡ ಜೊತೆಯಲ್ಲೇ ಇದೆ. ಒಂದೇ ಒಂದು ಮಾತು, ನಾನು ಆಡಿದ ಮಾತು ತಪ್ಪಿದೆ ಕ್ಷಮಿಸಿ, ಅಥವಾ ಆಡಿದ ಮಾತಿನ ಬಗ್ಗೆ ವಿಷಾದ ಇದೆ ಅಂತ ಅಂದಿದ್ರೆ ಸಾಕಿತ್ತು, ಕನ್ನಡಿಗರ ಮುನಿಸು ಶಮನವಾಗ್ತಿತ್ತು. ಬ್ಯಾನ್ ಅನ್ನ ಸ್ವಾಗತ ಮಾಡ್ತೀನಿ ಅನ್ನೋ ಮೂಲಕ ಮತ್ತೆ ಇಶ್ಯೂ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ sonu nigam. ವಿಶ್ವವತಿನ ಎಕ್ಸ್ರೇ ಕಾರ್ಯಕ್ರಮದ ವಿಶೇಷ, ಈ ಕನ್ನಡಿಗರ ಮೆಚ್ಚಿನ ಗಾಯಕರ ಪೈಕಿ sonu nigam ಕೂಡ ಒಬ್ಬರಾಗಿದ್ರು. ಆಗಿದ್ರು ಯಾಕೆಂದ್ರೆ ಇರ್ಲಾರ್ದವ್ನು ಇರುವೆ ಬಿಟ್ಕೊಂಡ ಅನ್ನೋ ರೀತಿಯಲ್ಲಿ ಕನ್ನಡಿಗರ ಭಾವನೆಗೆ ಧಕ್ಕೆ ಬರೋ ರೀತಿಯಲ್ಲಿ ಮಾತನಾಡಿ sonu nigam ಅವರು ಕನ್ನಡಿಗರ ಆಕ್ರೋಶಕ್ಕೆ ಕಾರಣವಾದ್ರು.
ಯಾವ ಮಟ್ಟಿಗೆ ಅಂದ್ರೆ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ಮಾಡಿ ಕನ್ನಡದ ಚಲನಚಿತ್ರೋದ್ಯಮದ ಮೇಲೆ ಒತ್ತಡ ತಂದು sonu nigam ಬೇಷರತ್ ಕ್ಷಮೆ ಯಾಚಿಸೋವರೆಗೂ ಕನ್ನಡ ಚಿತ್ರೋದ್ಯಮ sonu nigam ಅವರನ್ನ ಬ್ಯಾನ್ ಮಾಡಬೇಕು ಅನ್ನೋ ಹಂತಕ್ಕೆ ಇವತ್ತು ಪ್ರತಿಭಟನೆಗಳು ನಡೆಯಿತು. ಫಿಲಂ ಚೇಂಬರ್ನಲ್ಲೂ ಕೂಡ ಸುದೀರ್ಘವಾದ ಚರ್ಚೆ ಬಳಿಕ sonu nigam ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ತೀರ್ಮಾನಕ್ಕೆ ಬರಲಾಯಿತು. ಬೇಷರತ್ ಕ್ಷಮೆ ಕೇಳುವವರೆಗೂ sonu nigam ಅವರ ಯಾವುದೇ ಹಾಡುಗಳನ್ನ ಕನ್ನಡದ ಫಿಲ್ಮ್ಗಳಲ್ಲಿ ಬಳಸೋದಿಲ್ಲ, ಹಾಗೆ ಯಾವುದೇ ಖಾಸಗಿ ಕಾರ್ಯಕ್ರಮಕ್ಕೂ ಕೂಡ sonu nigam ಅವರನ್ನ ಕರೆಸೋ ಹಾಗಿಲ್ಲ ಅನ್ನೋ ತೀರ್ಮಾನ. ಇಷ್ಟೆಲ್ಲ ಆಗ್ತಿದ್ರು ಕೂಡ ಒಂದ್ ಕಡೆ ಯಾವ ಜನ sonu nigam ಅವರ ಬಾಯಲ್ಲಿ ಕನ್ನಡದ ಹಾಡು ಕೇಳಬೇಕು ಅಂತ ಹೇಳಿ ಹುಚ್ಚಿದ್ದು ಕುಣಿತಿದ್ರು, ಅದೇ ಜನ ಇವತ್ತು sonu nigam ಅವರನ್ನ ಬಾಯಿ ತುಂಬಾ ಬೈತಿರೋ ಪರಿಸ್ಥಿತಿ, ಚಿತ್ರೋದ್ಯಮ ಅವರನ್ನ ಬ್ಯಾನ್ ಮಾಡಬೇಕು ಅನ್ನೋ ಪರಿಸ್ಥಿತಿ. ಹೀಗಿದ್ರೂ ಕೂಡ ಯಾಕೋ ಏನೋ sonu nigam ಅವರ ಟೋನ್ ಬದಲಾದಂತೆ ಕಾಣ್ತಾ ಇಲ್ಲ. ಇವತ್ತು ಅವರ ಸೋಷಿಯಲ್ ಮೀಡಿಯಾದಲ್ಲಿ ಸುದೀರ್ಘವಾದ ಪೋಸ್ಟ್ ಒಂದನ್ನ ಹಾಕೊಂಡಿದ್ದಾರೆ. ಆದ್ರೆ ಈ ಪೋಸ್ಟ್ನಲ್ಲೂ ಕೂಡ ಮತ್ತದೇ ದರ್ಪ. ಮೂರನೇ ಬಾರಿ ಕೂಡ ತಮ್ಮ ಚಾಳಿಯನ್ನ ಬಿಟ್ಟಿಲ್ಲ sonu nigam. ಕನ್ನಡ ಚಿತ್ರರಂಗದ ಈ ಬ್ಯಾನ್ ನಿರ್ಧಾರಕ್ಕೂ don't care ಅನ್ನೋ ರೀತಿಯಲ್ಲೇ ಬರೆದುಕೊಂಡಿದ್ದಾರೆ. ಬ್ಯಾನ್ ಹಾಗೆ ನಿಷೇಧ ಈ ನಿರ್ಧಾರವನ್ನ ಸ್ವಾಗತಿಸ್ತೇನೆ ಅಂತ ಬರೆದು ದಾರ್ಷ್ಟ್ಯ ಪ್ರದರ್ಶಿಸಿದ್ದಾರೆ. ಅಲ್ಲಿಗೆ ಮತ್ತದೇ ಮುಂದುವಾದಕ್ಕಿಳಿದಿದ್ದಾರೆ ಗಾಯಕ sonu nigam. ಜಾಲತಾಣದಲ್ಲಿ ಮತ್ತೆ sonu nigam ವಿರುದ್ಧ ಇದೀಗ ಪೋಸ್ಟ್ಗಳ ಮಹಾಪರ್ವವೇ ಪ್ರಾರಂಭವಾಗಿದೆ. ಇಷ್ಟೆಲ್ಲ ನಡೀತಿದ್ರು ಕರ್ನಾಟಕದ ಬಗ್ಗೆ ಪ್ರೀತಿ ಅಂತ ಹೇಳೋದನ್ನ ಮರ್ತಿಲ್ಲ sonu nigam ಅವರು. ಕನ್ನಡ ಹಾಡಿನ ಬಗ್ಗೆ ಗೌರವ ಇದೆ ಅಂತ ಹೇಳಿದ್ದಾರೆ. ಸರಿ ತಪ್ಪಿನ ಲೆಕ್ಕಾಚಾರ ಇದೀಗ ಕನ್ನಡಿಗರ ಹೆಗಲ ಮೇಲಿದೆ. ತಪ್ಪು ಒಪ್ಪಿಕೊಳ್ಳೋಕೆ ಸಿದ್ಧರಾಗಿಲ್ಲ ಅನ್ನೋದಂತೂ ಸ್ಪಷ್ಟವಾಗ್ತಾ ಇದೆ. ಆದ್ರೆ ಕನ್ನಡದ ಮೇಲೆ ಪ್ರೀತಿ ಅನ್ನೋ ಮಾತು ಕೂಡ ಜೊತೆಯಲ್ಲೇ ಇದೆ. ಒಂದೇ ಒಂದು ಮಾತು, ನಾನು ಆಡಿದ ಮಾತು ತಪ್ಪಿದೆ ಕ್ಷಮಿಸಿ, ಅಥವಾ ಆಡಿದ ಮಾತಿನ ಬಗ್ಗೆ ವಿಷಾದ ಇದೆ ಅಂತ ಅಂದಿದ್ರೆ ಸಾಕಿತ್ತು, ಕನ್ನಡಿಗರ ಮುನಿಸು ಶಮನವಾಗ್ತಿತ್ತು. ಬ್ಯಾನ್ ಅನ್ನ ಸ್ವಾಗತ ಮಾಡ್ತೀನಿ ಅನ್ನೋ ಮೂಲಕ ಮತ್ತೆ ಇಶ್ಯೂ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ sonu nigam. ವಿಶ್ವವತಿನ ಎಕ್ಸ್ರೇ ಕಾರ್ಯಕ್ರಮದ ವಿಶೇಷ, ಕನ್ನಡಿಗರ ಮೆಚ್ಚಿನ ಗಾಯಕರ ಪೈಕಿ sonu nigam ಕೂಡ ಒಬ್ಬರಾಗಿದ್ರು. ಆಗಿದ್ರು ಯಾಕೆಂದ್ರೆ ಇರ್ಲಾರ್ದವ್ನು ಇರುವೆ ಬಿಟ್ಕೊಂಡ ಅನ್ನೋ ರೀತಿಯಲ್ಲಿ ಕನ್ನಡಿಗರ ಭಾವನೆಗೆ ಧಕ್ಕೆ ಬರೋ ರೀತಿಯಲ್ಲಿ ಮಾತನಾಡಿ sonu nigam ಅವರು ಕನ್ನಡಿಗರ ಆಕ್ರೋಶಕ್ಕೆ ಕಾರಣವಾದ್ರು. ಯಾವ ಮಟ್ಟಿಗೆ ಅಂದ್ರೆ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ಮಾಡಿ ಕನ್ನಡದ ಚಲನಚಿತ್ರೋದ್ಯಮದ ಮೇಲೆ ಒತ್ತಡ ತಂದು sonu nigam ಬೇಷರತ್ ಕ್ಷಮೆ ಯಾಚಿಸೋವರೆಗೂ ಕನ್ನಡ ಚಿತ್ರೋದ್ಯಮ sonu nigam ಅವರನ್ನ ಬ್ಯಾನ್ ಮಾಡಬೇಕು ಅನ್ನೋ ಹಂತಕ್ಕೆ ಇವತ್ತು ಪ್ರತಿಭಟನೆಗಳು ನಡೆಯಿತು. ಫಿಲಂ ಚೇಂಬರ್ನಲ್ಲೂ ಕೂಡ ಸುದೀರ್ಘವಾದ ಚರ್ಚೆ ಬಳಿಕ sonu nigam ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ತೀರ್ಮಾನಕ್ಕೆ ಬರಲಾಯಿತು.
ಬೇಷರತ್ ಕ್ಷಮೆ ಕೇಳುವವರೆಗೂ sonu nigam ಅವರ ಯಾವುದೇ ಹಾಡುಗಳನ್ನ ಕನ್ನಡದ ಫಿಲ್ಮ್ಗಳಲ್ಲಿ ಬಳಸೋದಿಲ್ಲ, ಹಾಗೆ ಯಾವುದೇ ಖಾಸಗಿ ಕಾರ್ಯಕ್ರಮಕ್ಕೂ ಕೂಡ sonu nigam ಅವರನ್ನ ಕರೆಸೋ ಹಾಗಿಲ್ಲ ಅನ್ನೋ ತೀರ್ಮಾನ. ಇಷ್ಟೆಲ್ಲ ಆಗ್ತಿದ್ರು ಕೂಡ ಒಂದ್ ಕಡೆ ಯಾವ ಜನ sonu nigam ಅವರ ಬಾಯಲ್ಲಿ ಕನ್ನಡದ ಹಾಡು ಕೇಳಬೇಕು ಅಂತ ಹೇಳಿ ಹುಚ್ಚೆದ್ದು ಕುಣಿತಿದ್ರು, ಅದೇ ಜನ ಇವತ್ತು sonu nigam ಅವರನ್ನ ಬಾಯಿ ತುಂಬಾ ಬೈತಿರೋ ಪರಿಸ್ಥಿತಿ, ಚಿತ್ರೋದ್ಯಮ ಅವರನ್ನ ಬ್ಯಾನ್ ಮಾಡಬೇಕು ಅನ್ನೋ ಪರಿಸ್ಥಿತಿ. ಹೀಗಿದ್ರೂ ಕೂಡ ಯಾಕೋ ಏನೋ sonu nigam ಅವರ ಟೋನ್ ಬದಲಾದಂತೆ ಕಾಣ್ತಾ ಇಲ್ಲ. ಇವತ್ತು ಅವರ ಸೋಷಿಯಲ್ ಮೀಡಿಯಾದಲ್ಲಿ ಸುದೀರ್ಘವಾದ ಪೋಸ್ಟ್ ಒಂದನ್ನ ಹಾಕೊಂಡಿದ್ದಾರೆ. ಆದ್ರೆ ಈ ಪೋಸ್ಟ್ನಲ್ಲೂ ಕೂಡ ಮತ್ತದೇ ದರ್ಪ. ಮೂರನೇ ಬಾರಿ ಕೂಡ ತಮ್ಮ ಚಾಳಿಯನ್ನ ಬಿಟ್ಟಿಲ್ಲ sonu nigam. ಕನ್ನಡ ಚಿತ್ರರಂಗದ ಈ ಬ್ಯಾನ್ ನಿರ್ಧಾರಕ್ಕೂ don't care ಅನ್ನೋ ರೀತಿಯಲ್ಲೇ ಬರೆದುಕೊಂಡಿದ್ದಾರೆ. ಬ್ಯಾನ್ ಹಾಗೆ ನಿಷೇಧ ಈ ನಿರ್ಧಾರವನ್ನ ಸ್ವಾಗತಿಸ್ತೇನೆ ಅಂತ ಬರೆದು ದಾರ್ಷ್ಟ್ಯ ಪ್ರದರ್ಶಿಸಿದ್ದಾರೆ. ಅಲ್ಲಿಗೆ ಮತ್ತದೇ ಮುಂದುವಾದಕ್ಕಿಳಿದಿದ್ದಾರೆ ಗಾಯಕ sonu nigam. ಜಾಲತಾಣದಲ್ಲಿ ಮತ್ತೆ sonu nigam ವಿರುದ್ಧ ಇದೀಗ ಪೋಸ್ಟ್ಗಳ ಮಹಾಪರ್ವವೇ ಪ್ರಾರಂಭವಾಗಿದೆ. ಇಷ್ಟೆಲ್ಲ ನಡೀತಿದ್ರು ಕರ್ನಾಟಕದ ಬಗ್ಗೆ ಪ್ರೀತಿ ಅಂತ ಹೇಳೋದನ್ನ ಮರ್ತಿಲ್ಲ sonu nigam ಅವರು. ಕನ್ನಡ ಹಾಡಿನ ಬಗ್ಗೆ ಗೌರವ ಇದೆ ಅಂತ ಹೇಳಿದ್ದಾರೆ. ಸರಿ ತಪ್ಪಿನ ಲೆಕ್ಕಾಚಾರ ಇದೀಗ ಕನ್ನಡಿಗರ ಹೆಗಲ ಮೇಲಿದೆ. ತಪ್ಪು ಒಪ್ಪಿಕೊಳ್ಳೋಕೆ ಸಿದ್ಧರಾಗಿಲ್ಲ ಅನ್ನೋದಂತೂ ಸ್ಪಷ್ಟವಾಗ್ತಾ ಇದೆ. ಆದ್ರೆ ಕನ್ನಡದ ಮೇಲೆ ಪ್ರೀತಿ ಅನ್ನೋ ಮಾತು ಕೂಡ ಜೊತೆಯಲ್ಲೇ ಇದೆ. ಒಂದೇ ಒಂದು ಮಾತು, ನಾನು ಆಡಿದ ಮಾತು ತಪ್ಪಿದೆ ಕ್ಷಮಿಸಿ, ಅಥವಾ ಆಡಿದ ಮಾತಿನ ಬಗ್ಗೆ ವಿಷಾದ ಇದೆ ಅಂತ ಅಂದಿದ್ರೆ ಸಾಕಿತ್ತು, ಕನ್ನಡಿಗರ ಮುನಿಸು ಶಮನವಾಗ್ತಿತ್ತು. ಬ್ಯಾನ್ ಅನ್ನ ಸ್ವಾಗತ ಮಾಡ್ತೀನಿ ಅನ್ನೋ ಮೂಲಕ ಮತ್ತೆ ಇಶ್ಯೂ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ sonu nigam. ವಿಶ್ವವತಿನ ಎಕ್ಸ್ರೇ ಕಾರ್ಯಕ್ರಮದ ವಿಶೇಷ.